Hello friends, welcome to Luvis Kannada ಚಾನಲ್ಗೆ. ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಎಳ್ಳಿಕಾಯಿ ಉಪ್ಪಿನಕಾಯಿ. ಅಂದರೆ ಹಳ್ಳಿಗಳ ಕಡೆ ಹಾಕ್ತಾರೆ, ಹೇರಳೆಕಾಯಿ ಅಂತಾರೆ. ನೀವು ಈ ಉಪ್ಪಿನಕಾಯಿ ನೋಡ್ಕೋಬೇಕು, ಮಾಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾವು ಈ ಥರ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ 1.5 ಕೆಜಿ, 2 ಕೆಜಿ ಎಳ್ಳಿಕಾಯಿ ಇದೆ, ಅರ್ಧ ಕೆಜಿ ಹಾಗಲಕಾಯಿ ಇದೆ ಮತ್ತು ಅರ್ಧ ಕೆಜಿ ಹಸಿಮೆಣಸಿನ್ಕಾಯಿ. ಈಗ ಎಳ್ಳಿಕಾಯಿನೂ ಮತ್ತು ಹಾಗಲಕಾಯಿನೂ ಒಂದೊಂದೇ ಸಮ ಪ್ರಮಾಣದಲ್ಲಿ ಕಟ್ ಮಾಡಬೇಕು. ಅದಕ್ಕೆ ಮುಂಚೆ ಇಲ್ಲಿ ನೋಡಿ, ನಮ್ಮ ನಾಯಿ ಕೂತಿದ್ದಾಳೆ. ನಾಯಿ ಅಂದರೆ ಡೇಸಿ ಕೂತಿದ್ದಾಳೆ. ಏನು ಕೆಲಸ ಮಾಡಿದ್ರು ಅವಳು ಬಂದು ಪಕ್ಕದಲ್ಲೇ ಇರಬೇಕು, ಅವಳ ಪಕ್ಕದಲ್ಲಿ ಹಾಗೇ ಇರಲಿ. ಈಗ ಹೇಳಿದ ಪ್ರಕಾರ ಎಳ್ಳಿಕಾಯಿನೂ ಮತ್ತು ಹಾಗಲಕಾಯಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಡಬ್ಬದಲ್ಲಿ ತುಂಬಬೇಕು. ಮತ್ತು ಒಂದು ಇನ್ಫಾರ್ಮೇಷನ್ ಅಂದರೆ, ನಾವು ತುಂಬುವಾಗ ಒಂದಿಡಿ ಎಳ್ಳಿಕಾಯಿ ಹಾಗಲಕಾಯಿಗೆ ನಾವು ಒಂದಿಡಿ ಉಪ್ಪು ಹಾಕಬೇಕಾಗತ್ತೆ. ಏಕೆಂದರೆ ಉಪ್ಪು ಹಾಕಿದ್ರೇ ಅದು ಕೆಡ್ದಿರೇ ಇರಲ್ಲ. ಉಪ್ಪು ಕರೆಕ್ಟಾಗಿ ಒಂದಿಡಿ ಫುಲ್ಲಾಗಿ ಹಾಕಬೇಕು, ಸುತ್ತು ಸ್ಪ್ರೆಡ್ ಮಾಡಿ ಹಾಕಬೇಕು. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಇದೇ ಥರ ಎಲ್ಲದನ್ನು ಕಟ್ ಮಾಡಿ ನಾವು ತುಂಬಬೇಕಾಗುತ್ತದೆ. ತುಂಬಿಟ್ಟು ಏನು ಮಾಡಬೇಕಂದ್ರೆ, ನಾವು 3 ದಿನ ಬಿಸಿಲಲ್ಲಿ ಇಡಬೇಕು. ಡಬ್ಬ ಸಮೇತ ಬಿಸಿಲಲ್ಲಿಟ್ಟರೆ ಕ್ಲೀನಾಗೋದು, ಉಪ್ಪು ಎಲ್ಲ ಕರೆಕ್ಟಾಗಿ ಹಿಡ್ಕೊಂಡು ನಮಗೆ ರುಚಿಯಾಗಿ ಬರುತ್ತೆ. ಉಪ್ಪು ಏಕೆ ಇಡೋದು ನಾವು ಬಿಸಿಲಲ್ಲ ಅಂದರೆ ಅದು ಕೆಡಲ್ಲ. ನಾವು ಹಂಗೆ ಬಾಯ್ಲ್ ಮಾಡಿ ಇಲ್ಲ ಬೇಯಿಸಿ ಹಾಕ್ತಾರೆ, ಅದೆಲ್ಲ ಚೆನ್ನಾಗಿರಲ್ಲ. ಸೊ ನಾನು ಮಾವಿನಕಾಯಿನೂ ಎಳ್ಳಿಕಾಯಿನೂ ಎರಡು ಸಪ್ರೇಟಾಗಿ ಹಾಕಿದ್ದೀನಿ, ಮಾವಿನಕಾಯಿ ಜೊತೆಗೆಲ್ಲ ಹಾಕಿಲ್ಲ. ಈಗ ಅದಕ್ಕೆ ನಾನು ಇಲ್ಲಿ 200 ಗ್ರಾಮ್ ಜೀರಿಗೆ ತಗೊಂಡಿದ್ದೀನಿ. ಸಣ್ಣ ಉರಿನಲ್ಲಿ ಕ್ಲೀನಾಗಿ ಹುರಿಬೇಕಾಗತ್ತೆ, ಅಂದರೆ ತೀಸ್ಬಾರ್ದು. ಕ್ಲೀನಾಗಿ ಹದವಾಗಿ ನೋಡಿಕೊಂಡು ಸಣ್ಣ ಊರಿನಲ್ಲಿ ಹುರಿದು ಒಂದು ಸೈಡ್ಗೆ ಇಡಬೇಕು. ಅದ್ರ ಜೊತೆಗೆ ನಾನಿಲ್ಲಿ 50 ಗ್ರಾಮ್ ಮೆಂತ್ಯ ಮತ್ತು 100 ಗ್ರಾಮ್ ಸಾಸಿವೆ ತಗೊಂಡಿದ್ದೀನಿ. ಮೆಂತ್ಯ ಯಾಕಂದರೆ ಕಸರೆ ಬಂದುಬಿಡುತ್ತೆ, ಎಳ್ಳಿಕಾಯಿನೂ ಕಸರೆ ಆಗುತ್ತಲ್ಲ, ಸೊ ಹಂಗಾಗಿ ಎರಡನ್ನೂ ಕ್ಲೀನಾಗಿ ಸಮ ಪ್ರಮಾಣದಲ್ಲಿ ಹದವಾದ ಉರಿಯಲ್ಲಿ ಹುರಿದು ನಾವು ಸೈಡ್ಗಿಟ್ಟು, ಇದು ಆರಿದ ಮೇಲೆ ಇದಕ್ಕೆ ಬೇಕಾದರೆ ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು ಖಾರಕ್ಕೆ. ನಾನಿಲ್ಲಿ ಸ್ವಲ್ಪನೇ ಮಾತ್ರನೇ ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀನಿ, ಏಕೆಂದರೆ ಖಾರದ ಹಸಿಮೆಣ್ಸಿನ್ಕಾಯಿ ನಾವು ಆಗಲೇ ಆಲ್ರೆಡಿ ಕುಯ್ದು ಹಾಕಿದ್ದೀವಲ್ವ. ಸೊ ಇದಿಷ್ಟನ್ನು ತಣ್ಣಗಾದ ಮೇಲೆ ನುಣ್ಣಗೆ ಪುಡಿ ಮಾಡಬೇಕು. ಮಿಕ್ಸಿನಲ್ಲಿ ನೋಡಿಕೊಂಡು ತ್ಯಾವ ಗೀವ ಏನು ಇರಬಾರ್ದು, ಕ್ಲೀನಾಗಿ ಒಣಗಿರೋ ಜಾರಲ್ಲಿ ನುಣ್ಣಗೆ ಪುಡಿ ಮಾಡಬೇಕು ಫ್ರೆಂಡ್ಸ್. ಈಗ ಪುಡಿ ಮಾಡಾದಮೇಲೆ ನಾವು ಹುರಿದಿರೋ ಬಾಣಲಿನಲ್ಲಿ ನಾನಿಲ್ಲಿ 3/4 ಕೆಜಿ ಎಣ್ಣೆ ಹಾಕಿದ್ದೀನಿ. 3/4 ಕೆಜಿ ಎಣ್ಣೆ ಹಾಕಿ ಅರ್ಧ ಕಾಲು ಕೆಜಿ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೀನಿ. ಮತ್ತು ಒಂದು ಡಬ್ಬ ಇಂಗು ತಗೊಂಡಿದ್ದೀನಿ. ನೀವು ಮನೆಯಲ್ಲಿ ಕಲ್ಲು ಥರ ಸಿಗುತ್ತಲ್ಲ ಇಂಗು, ಅದು ಕೂಡ ಹಾಕ್ಬೋದು. ನಾನಿಲ್ಲಿ ಸೊ ನಮಗಿಲ್ಲಿ ಅವೈಲೇಬಲ್ ಪ್ಯಾಕೆಟ್ ಇರೋದು. ಎಣ್ಣೆ ಚೆನ್ನಾಗಿ ಕುದ್ದು ಕಾಯಬೇಕು. ಕಾದಾದಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಾದ್ಮೇಲೆ ನಾವು ಜಜ್ಜಿಟ್ಟಿರೋ ಬೆಳ್ಳುಳ್ಳಿ ಅರ್ಧ ಮಾತ್ರ ಹುರಿಬೇಕು ಫ್ರೆಂಡ್ಸ್. ಅರ್ಧ ಹುರಿದಾದ್ಮೇಲೆ ಸ್ಟವ್ ಆಫ್ ಮಾಡಬೇಕು. ಯಾಕಂದರೆ ಇನ್ನು ಅರ್ಧ ನಾವು ಅದು ಕರೆಕ್ಟಾಗಿ ಉಗುರು ಬೆಚ್ಚಗಾಗೋ ಅಷ್ಟೊತ್ತಿಗೆ ಬೆಳ್ಳುಳ್ಳಿ ಕರೆಕ್ಟಾಗಿ ನೋಡಿ ಈ ಅದಕ್ಕೆ ಬಂದಿರುತ್ತೆ. ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ.
ಈ ಅದಕ್ಕೆ ಬಂದಿರುತ್ತೆ. ಮತ್ತು ಇದಕ್ಕೆ ನಾನು ಒಂದು ಪ್ಯಾಕೆಟ್ ಇಂಗು ತೊಗೊಂಡಿದ್ನಲ್ಲ, ಇಂಗು ಕೂಡ ಹಾಕಿದ್ದೀನಿ. ಇಂಗು ಯಾಕೆ ಹಾಕೋದಂದರೆ ಕೆಡಲ್ಲ ಉಪ್ಪಿನಕಾಯಿ. ಈ ಎಣ್ಣೆ ಬೆಚ್ಚಗಾದ ಮೇಲೆ ನಾವು ಬಿಸಿಲಲ್ಲಿಟ್ಟು ನೆನೆಸಿಟ್ಟಿರ್ತೀವಲ್ಲ ಎಳ್ಳಿಕಾಯಿ ಮತ್ತು ಹಾಗಲಕಾಯಿ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಎಣ್ಣೆ ಎಲ್ಲ ಮೇಲೆ ಬರಬೇಕು, ಕೈ ಆಡಿಸ್ಬೇಕು. ಕೈ ಆಡಿಸೋವಾಗ ನಾವೀಗ ರುಬ್ಬಿಟ್ಟಿರ್ತೀವಲ್ಲ ಮಸಾಲೆ ಉಪ್ಪಿನಕಾಯಿದು, ಅದು ಪುಡಿನ ಕ್ಲೀನಾಗಿ ಸುತ್ತು ಹಾಕಿ ನೋಡ್ಕೋಬೇಕು ಫ್ರೆಂಡ್ಸ್. ಸುತ್ತು ಹಾಕಾದ್ಮೇಲೆ ಚೆನ್ನಾಗಿ ಕಲಿಸ್ಬೇಕು. ನಾವು ಉಪಯೋಗಿಸೋ ಮರದ್ದು ಇಲ್ಲ ಸೌಟಲ್ಲೇ ಕಲಿಸ್ಬೇಕು. ದಯವಿಟ್ಟು ಕೈ ಮಾತ್ರ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಹುಳ ಬೀಳೋದು ಚಾನ್ಸಸ್ ಇರುತ್ತೆ. ಒಬ್ಬೊಬ್ಬರ ಕೈಯಲ್ಲಿ ಹುಳ ಬೀಳುತ್ತೆ. ಸೊ ಹಂಗಾಗಿ ಕೈಯೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಏನಿದ್ರು ಸೌಟು ಮತ್ತು ಸ್ಪೂನಲ್ಲೇ ನೀವು ಕಲಿಸ್ಬೇಕಾಗತ್ತೆ. ಕ್ಲೀನಾಗಿ ಮೇಲಿಂದ ಕೆಳಗೆ ಎತ್ತಿ ಕಲಿಸಿದ್ರೆ ಉಪ್ಪಿನಕಾಯಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದನ್ನು 2 ದಿನ ಹಾಗೆ ಬಿಡಬೇಕು. ನಾನಿಲ್ಲಿ ಮಾವಿನಕಾಯಿ, ನಮ್ಮ ಗಿಡದ ಮಾವಿನಕಾಯಿ ಕೂಡ ಹಾಕಿಟ್ಟಿದ್ದೀನಿ ಉಪ್ಪಿನಕಾಯಿ. ಸೊ ನೋಡಿ ಹೆಂಗೆ ಕಾಣ್ತಾಯಿದೆ. ಇದನ್ನು ಚೆನ್ನಾಗಿ 1-2 ದಿನ ಹಾಗೆ ಬಿಡಬೇಕು. ಅದು ಎಣ್ಣೆ, ಉಪ್ಪು, ಖಾರ ಎಲ್ಲ ಹೇಳ್ಕೊಳ್ಳುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟ ಆಯಿತಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. Thanks for.